ಅನುಭವ ಮಂಟಪದ ಭಾವಚಿತ್ರವನ್ನು ಇವತ್ತು ಅನಾವರಣಗೊಳಿಸಲಾಗಿದೆ.
ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೀರಿ ನೀವು.
ಕೊಡ್ತೀವಿ,
ನಮ್ಮದು ಅದಕ್ಕೇನು ಅಭ್ಯಂತರ ಇಲ್ಲ. ಈಗ ಅದನ್ನ ಚರ್ಚೆಗೆ ನೀವು ಕೊಡ್ತೀರಾ? ಅನುಭವ ಮಂಟಪದ ಉದ್ಘಾಟನೆ ಮಾಡಿರೋದು
ಚರ್ಚೆ ಏನಿಲ್ಲ, ನಾನು ಎಲ್ಲಿ ಬಿಡ್ತೇನೆ ಮತ್ತೆ ಮಾಡುವಂತ.
ಇಲ್ಲ, ಮಾತಾಡ್ತಾರಲ್ಲ ಎಲ್ಲರೂ, ಮಾತಾಡ್ಬೇಕು ಅಂತ ಹೇಳ್ತಾರಲ್ಲ, ಮಾತಾಡ್ತಾರ ಅವರು ಅಲ್ಲ, ಮಾತಾಡ್ತಾರೆ ಎಲ್ಲರೂ ಕೂಡ.
ಓಕೆ, ಇದು ಮುಗಿಲಿ 2 ನಿಮಿಷ
ಇಲ್ಲಿ ಈಗ ಅನುಭವ ಮಂಟಪ ಇರಲಿ, ಬಸವಣ್ಣವ್ರ ದೇವಸ್ಥಾನಗಳೆಲ್ಲ ವಕ್ಫ್ ಬೋರ್ಡ್ ಆಗ್ತಾ ಇದೆ,
ಆಯ್ತು. ಈಗ ನೋಡಿ, ಅನುಭವ ಮಂಟಪದಲ್ಲಿ ನೀವು ರಾಜಕೀಯ ತರಲಿಕ್ಕೆ ಹೋಗಬೇಡಿ, ಅದರ ಪಾವಿತ್ರ್ಯ ಬೇರೆ,
ರೈತರ ಜಮೀನೆಲ್ಲ ಕಬಳಿಕೆ ಆಗ್ತಾ ಇದೆ. ಮಾತಾಡಿ.
ಜಾಸ್ತಿ ಕೊಟ್ಟಿದ್ದು ಅಂತ ಕೂಡ ಸ್ವಲ್ಪ ಹೇಳಿ ಅದನ್ನ.
ಅದರ ಪ್ರಾಮುಖ್ಯತೆ ಬೇರೆ. ಆಯ್ತು ಆಯ್ತು, ನೀವು ನೋಡಿ,
ಯಾರ ಕಾಲದಲ್ಲಿ ಜಾಸ್ತಿ ನೋಟಿಸ್ಗಳು ಕೊಟ್ಟಿದ್ದವು, ಯಾರ ಕಾಲದಲ್ಲಿ?
ಉಳಿಗಾಲನೇ ಇಲ್ಲ ಅಂತ ನಾವೇನೋ ನೀವು ಬಸವಣ್ಣವ್ರಿಗೆ ಅವಕಾಶ ಇದೆ, ನಾವು ಅದರಲ್ಲಿ ಚರ್ಚೆಯಲ್ಲಿ ಭಾಗವಹಿಸ್ತೀರಿ, ನಾವು ಬಸವಣ್ಣವ್ರ ಬಗ್ಗೆ ಮಾತಾಡ್ತೀರಿ.
ಕೊಡುವ, ಇದನ್ನು ಮುಗಿಲಿ ಈಗ.
ಆದ್ರೆ ಇವತ್ತು ಈ ವಕ್ಫ್ ಬೋರ್ಡ್ ಅನ್ನೋ ಮಹಾಮಾರಿ ಎಲ್ಲ ಕಡೆ ಬರ್ತಾ ಇದೆ, ಎಲ್ಲ ಕಡೆ ಒಂದ್ ರೀತಿ ವಾತಾವರಣ.
ಅಧ್ಯಕ್ಷ ಆಯ್ತು, ಈಗ ನೋಡಿ, ಎಲ್ಲ ನೋಡಿ, ವಾತಾವರಣ
ಅವಕಾಶ ಮಾಡಕ್ಕೆ ನೀವು
ಈಗ ಈ ರೈತರನ್ನ ಬಾಲ್ಮೀಕಿ
ನೋಡಿ,
ತಯಾರಾಗಿದ್ರಿ.
ಆಗ್ತಕ್ಕಂತ ಈ ಭೂತ, ಇದು
ಸಂವಿಧಾನಬದ್ಧವಾಗಿ ನಿಯಮಕ್ಕೆ ಅನುಸಾರವಾಗಿ ಅವಕಾಶ ಮಾಡಿ ಕೊಡುವ, ತಾವೆಲ್ಲರೂ ಕೂಡ ಸಹಕರಿಸಿ.
ವಕ್ಫ್ ಬೋರ್ಡ್ ರದ್ದು ಮಾಡಾಕ ನೀವು
ಭೂತ ಇದು.
ಎಲ್ಲಾ ಬೋರ್ಡ್ ಬಗ್ಗೆ ಚರ್ಚೆ ಮಾಡಿ ನಮ್ಗೇನಿದೆ, ಚರ್ಚೆ ಮಾಡ್ಲಿಕ್ಕೆ ನಿಮ್ಮನ್ನು
ಈ ಭೂತಕ್ಕೆ ಏನಾನ ಶಾಸ್ತಿ ಮಾಡಿಲ್ಲ
ಮಾನ್ಯ
ಕರೆದಿದ್ದೇನೆ,
ಅಂದ್ರೆ ನಮ್ಗೆ
ಅಧ್ಯಕ್ಷರೇ,
ಆದ್ರೆ ದಯವಿಟ್ಟು ಅವಕಾಶ ಕೊಡಿ.
ನೆಮ್ಮದಿ ಇರಲ್ಲ.
ನೀವು ತಯಾರಿದ್ರೆ ಹೇಳ್ರಿ, ನಮ್ಮ ಕಾಲಕ್ಕಾಗಿದ್ರೆ ಎಲ್ಲ
ರೈತರಿಗೆ ನೆಮ್ಮದಿ ಕೊಡ್ಬೇಕಾದ್ರೆ ಈ ಸದನದ ಆದೇಶ ನೀವು ರೈತರಿಗೆ ನೆಮ್ಮದಿ ಕೊಡುವಂತ ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಇವತ್ತು.
ಆಯ್ತು, ಈಗ ಚರ್ಚೆ ಮಾಡಿ ಅಂತ ಹೇಳಿದ್ದೇನಲ್ಲ, ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತೇನಲ್ಲ, ಮತ್ತೆ ಯಾರು ಕೊಡುದು ಅಂತ ಹೇಳಿದ್ದಾರೆ.
ನಾವು ಬಂದಿರೋದೇನ್ ಇಲ್ಲಿ ಬೆಳಗಾವಿಗೆ, ಬೆಳಗಾವಿಯಲ್ಲೇ ನೀವು
ಆಯ್ತು, ಅದನ್ನು ಕೊಡ್ತೇವೆ ನಾವು.
ಅಧ್ಯಕ್ಷರೇ, ಅನುಭವ ಮಂಟಪದ ವಿಷಯವನ್ನ ತಾವು ತಂದಿದ್ದೀರಾ.
ಉತ್ತರ ಕರ್ನಾಟಕದ ಸಮಸ್ಯೆ ಏನಿದೆ, ಹೈಯೆಸ್ಟ್ ಬೆಳಗಾವಿಯಲ್ಲೇ ಈ ವಕ್ಫ್ ಬೋರ್ಡ್ನ ಆಸ್ತಿಯನ್ನ ನುಂಗಿರೋದು, ವಕ್ಫ್ ಬೋರ್ಡ್ ಆಸ್ತಿಯನ್ನ, ರೈತರ ಜಮೀನನ್ನ ನುಂಗಿರೋದು ಅತಿ ಹೆಚ್ಚು ಉತ್ತರ
ಅದ್ರ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಿ. ಅನುಭವ ಮಂಟಪದ ಬಗೆಗೆ ವಿಷಯ ಪೂರ್ಣ ಮುಗಿಸ್ರಿ. ಸರ್ಕಾರ ತಯಾರಿದೆ.
ಅಲ್ಲ,
ಕರ್ನಾಟಕದ ಭಾಗದಲ್ಲಿ,
ಇವರು ಚರ್ಚೆ ಮಾಡ್ಬೇಕಾ, ಸದನದ
ಉತ್ತರ Kannada ಸಮಸ್ಯೆ ಚರ್ಚೆ ಮಾಡಿ.
ಉತ್ತರ ಕರ್ನಾಟಕ ಭಾಗದಲ್ಲೇ ಅತಿ ಹೆಚ್ಚು ರೈತರ
ಕಲಾಪ ಹಾಳು ಅಧ್ಯಕ್ಷರೇ, ಇವರೆಲ್ಲ ಬಸವಣ್ಣನ
ಅಲ್ಲ, ಉತ್ತರ Kannada ಸಮಸ್ಯೆ ಚರ್ಚೆ ಮಾಡಿ.
ಜಮೀನನ್ನ ನುಂಗಿರುವಂತದ್ದು.
ವಿರೋಧಿಗಳಿದ್ದಾರೆ.
ನೀವು ಇಲ್ಲಿ ನಾವು
ಇವ್ರೇನು
ಈಗ
ಬಂದಿದ್ದೀರಿ, ನೀವು ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಆ ರೈತರಿಗೆ ಅನ್ಯಾಯ ಮಾಡ್ದಂಗೆ,
RSS ಅವ್ರು ಇದಾರಲ್ಲ, ಇವ್ರು ಬಸವಣ್ಣನ ವಿರೋಧಿಗಳು. ಇವರು RSS ಅಲ್ಲಿ RSS ಕಚೇರಿಯಲ್ಲಿ
ಆಯ್ತು ನೋಡಿ, ಈಗ ವಿಚಾರ ಏನಿದೆ,
ರೈತರಿಗೆ ಅನ್ಯಾಯ ಆಗ್ತೈತೆ.
ಬಸವಣ್ಣನ ಫೋಟೋ ಹಾಕ್ತಾರ ಇವರು?
ನಿಮ್ಗೆ ಇಲ್ಲಿ
ಈ
ಕೇಳಿ
ದೀರ್ಘವಾಗಿ ಚರ್ಚೆ ಆಗ್ಬೇಕಾ ಬೇಡವಾ?
ವಕ್ಫ್ ಭೂತವನ್ನ ಬಿಡಿಸಿಲ್ಲ
ನೀವು ಹಾಕ್ತೀರಾ?
ಯಾರು ಕೊಡುದಿಲ್ಲ ಅಂತ
ಅಂದ್ರೆ,
ನೀವು
ಹೇಳಿದ್ದಾರೆ.
ಈ ವಕ್ಫ್ ಭೂತವನ್ನ ಬಿಡಿಸಿಲ್ಲ
ಹಾಕ್ತೀರೇನ್ರಿ? RSS
ನಿಮ್ಮ
ಅಂದ್ರೆ
ಕಚೇರಿಯಲ್ಲಿ, RSS ಕಚೇರಿಯಲ್ಲಿ
ಅದನ್ನು ಖಂಡಿತವಾಗಿ ನಾನು ನಿಮ್ಗೆ
ಅಧ್ಯಕ್ಷರೇ, ಉತ್ತರ
ಬಸವಣ್ಣನ ಫೋಟೋ ಹಾಕ್ತೀರಾ?
ಚರ್ಚೆಗೆ ಅವಕಾಶ ಮಾಡಿ
Kannada ಸಮಸ್ಯೆ
ನೋಡಿ,
ಕೊಡ್ತೇನೆ,
ಚರ್ಚೆ
RSS
ಕಳೆದ 10 ವರ್ಷದಲ್ಲಿ
ನಿಯಮಕ್ಕೆ
ಕಚೇರಿಯಲ್ಲಿ ಬಸವಣ್ಣನ ಫೋಟೋ
ನೀವು ಲವ್ ಜಿಹಾದ್
ಅನುಗುಣವಾಗಿ.
ಹಾಕ್ತೀರಾ ನೀವು?
ನೋಡಿದ್ರಿ, ಈಗ ಲ್ಯಾಂಡ್ ಜಿಹಾದ್ ನೋಡ್ತಾ ಇದ್ದೀರಿ.
RSS ಕಚೇರಿಯಲ್ಲಿ
ಆಯ್ತು, ಕೊಡುವ, ಚರ್ಚೆಗೆ ಕೊಡುವ.
ಲವ್ ಜಿಹಾದ್ ಕಾಟ ಹೋಯ್ತು,
ಬಸವಣ್ಣನ ಫೋಟೋ ಹಾಕ್ತೀರಾ
ಆಯ್ತು,
ಲವ್ ಜಿಹಾದ್ ಬಂತು.
ನೀವು?
ಕೊಡ್ತೇನೆ. ಈಗ
ಈ ಲ್ಯಾಂಡ್ ಜಿಹಾದ್ಗೆ ಒಂದು ಅಂತ್ಯ ಕೊಡ್ಬೇಕು ನೀವು,
ಬಸವಣ್ಣನಿಗೆ ಒಪ್ಕೊಂಡಿಲ್ಲ ನೀವು.
ಈಗ
ದಯವಿಟ್ಟು ಅಂತ್ಯ ಕೊಡ್ಬೇಕು.
RSS ಅವರು, BJP ಅವರು ಬಸವಣ್ಣನ ವಿರೋಧಿಗಳು ಇವರು, ಬಸವ ತತ್ವದ ವಿರೋಧಿಗಳು ಇವರು.
ತಾವು ನಮಗೆ ಕ್ವಶನ್ ಅವರ್ನ ಮುಂದೂಡಿ,
RSS ಇವರು RSS
ರೈತರಿಗೆ ಕೊಡ್ಬೇಕು.
ನಾನು ಅವಕಾಶ ಮಾಡಿಕೊಡ್ತೇನೆ, ನಿಮ್ಗೆ ಚರ್ಚೆಗೆ ಅವಕಾಶ ಮಾಡಿ ಕೊಟ್ಟಾಯ್ತಲ್ವಾ?
ಕಚೇರಿಯಲ್ಲಿ ಬಸವಣ್ಣ ಫೋಟೋ ಹಾಕ್ತಿರ್ಬೋದು. RSS ಕಚೇರಿಯಲ್ಲಿ ಬಸವಣ್ಣ ಫೋಟೋ ಹಾಕ್ತಿರ್ಬೋದು.
ನಿಮ್ಗೆ ಚರ್ಚೆ ಬೇಕಾದ್ರೆ ಕೊಡ್ತೇನೆ.
ದಯವಿಟ್ಟು ಹೇಳ್ರಿ,
ಆಯ್ತು, ನಾನು ಕೊಡ್ತೇನೆ ಅಂತ ಹೇಳಿದ್ರೆ ಅವಕಾಶ ಮಾಡಿ ಕೊಡಿ.
ಬಸವಣ್ಣನ ಫೋಟೋ ಹಾಕ್ತಿರ್ಬೋದು RSS.
ಚರ್ಚೆಗೆ ನೀವು ನಿಮ್ಮ
ಯಾವಾಗ ಕೊಡ್ತೀರಿ?
ಆಮೇಲೆ ಅವ್ರು ಏನೇನೋ ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಾ
ಕಾಂಪಿಟೇಷನ್, ನಾವು ನಿಮ್ಮ ಕಾಂಪಿಟೇಷನ್ ಅಲ್ಲಿ
ನಿಲುವಳಿ ಸೂಚನೆ ಮೇಲೆ ಚರ್ಚೆಗೆ
ಇದ್ದಾರೆ.
ಸಮಾಧಾನಗೊಳಿಸುವ
ಬಸವಣ್ಣನ ವಿರೋಧಿಗಳು ಇವರು.
ಯಾವಾಗ ಅವಕಾಶ ಕೊಡ್ತೀರಿ ಅಧ್ಯಕ್ಷರೇ?
ಅವಕಾಶ ಮಾಡಿ ಕೊಡುವ
ಮಾನ್ಯ ಅಧ್ಯಕ್ಷರೇ, ಇವರು ಬಸವಣ್ಣನ ವಿರೋಧಿಗಳು.
ಯಾವಾಗ ಅವಕಾಶ ಕೊಡ್ತೀರಿ?
BJP ಅವರು, RSS ಅವರು ಬಸವಾದಿ ಶರಣ ವಿಚಾರಧಾರೆ ವಿರೋಧಿಗಳು ಇವರು.
ಯಾವಾಗ ಅವಕಾಶ ಕೊಡ್ತೀರಿ? ಯಾವಾಗ ಅವಕಾಶ ಕೊಡ್ತೀರಿ ಹೇಳ್ರಿ?
ಇವರಿಗೆ ಬಸವಣ್ಣನ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ ಇವ್ರಿಗೆ.
ಅನುಭವ ಮಂಟಪ ಬಗ್ಗೆ ಆಗ್ಲಿ.
ಬಸವಣ್ಣಂದೆಲ್ಲ ವಕ್ಫ್ ಬೋರ್ಡ್ ಮಾಡವ್ರೆ, ಬಸವಣ್ಣನ ಆಸ್ತಿನೆಲ್ಲ ವಕ್ಫ್ ಬೋರ್ಡ್ ಆಗೈತೆ, ಬಸವಣ್ಣನ ಮಠ
ನಾಚಿಕೆ ಬರ್ಬೇಕು ಇವ್ರಿಗೆ. ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ ಅವರು. ಅವರೊಬ್ಬ ಸೀನಿಯರ್
ಆಯ್ತು,
ಮಂದಿರಗಳೆಲ್ಲ ವಕ್ಫ್ ಬೋರ್ಡ್ ಆಗಿದೆ.
MLA ಆಗಿ
ಮತ್ತೆ ನೀವೇನು ಮಠ
ಬಸವ
ಬಸವಣ್ಣನ
ಗೊತ್ತಿದೆ
ನಾನು ಓದಿದ್ದೀನಿ
ಬೇಕಾದ ಮಾತಾಡ್ತಾರೆ.
ನಾವು ಟೈಮ್ ಕೊಡ್ತೇವೆ
ಇವರೆಲ್ಲ
ಮೈಸೂರಲ್ಲಿ ಬಸವಣ್ಣನ
ಬಸವ ಕಲ್ಯಾಣದಾಗ ಏನ್
ಬಸವಾದಿ ಏ ನೀವು RSS
ಇವತ್ತು ಬಸವ
ಬಸವಣ್ಣನ
ಹೇಳ್ರಿ ಮೊದಲು.
ಬಸವಣ್ಣನ ಮಠ ಇದೆ.
ಮಠ ಇದೆ,
ನಿಮ್ಮ RSS ಕಚೇರಿಯಲ್ಲಿ
ಬಸವಣ್ಣ ಆಯ್ತು, ಕೊಡುವ.
ನೀವು ವಿರೋಧಿಗಳು.
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಬಸವಣ್ಣನ ಫೋಟೋ ಹಾಕ್ತೀರಾ ನೀವು ಹೇಳಿ ಫಸ್ಟ್.
ಅದನ್ನು
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಆಯ್ತು, ಈಗ ಅವಕಾಶ ಮಾಡಿ ಕೊಡ್ತೇವೆ ನಾವು.
ನೀವು RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಪೀರ್ ಸಾಹೇಬ್ ಪಿರ್ಜಾ
ಆಯ್ತು, ಅದು ಮತ್ತೆ
ಬಸವಣ್ಣನ ಅನುಭವ ಮಂಟಪ ಏನಾಗೈತಿ?
ಹಾಕ್ತೀರಾ ಹೇಳಿ ನೀವು ಫಸ್ಟ್ ಹೇಳಿ.
ವಕ್ಫ್
ಬಸವಣ್ಣನ ಅಲ್ಲ, ಏನ್ ಮಾಡತ್ತೀರಿ?
ನೀವು ಹಾಕಲ್ಲ, ಯಾಕಂದ್ರೆ ಬಸವ ತತ್ವದ ವಿರೋಧಿಗಳು ನೀವು.
ಬಸವಣ್ಣನ ಅನುಭವ ಮಂಟಪದಾಗ ಏನ್ ಮಾಡತ್ತೀರಿ?
ಬಸವಣ್ಣನ ಬಗ್ಗೆ ಮಾತಾಡೋದು ನಿಮ್ಗೇನು ನೈತಿಕ ಹಕ್ಕಿಲ್ಲ.
ಅದು ದರ್ಗಾ ಮಾಡಿಟ್ಟಿರಲ್ಲ
ಮಾತಾಡಕ್ ಹೋಗ್ತಾರೆ ಇವರು.
ಮಾನ್ಯ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ BJP ಅವರಿಗೆ ಬಸವಾದಿ ಶರಣರ ಬಗ್ಗೆ ಮಾತಾಡಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ.
ಬಸವಣ್ಣನ ಅನುಭವ ಮಂಟಪ. ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗೆ ಹಾಕ್ಯಾರ, ನೀವು ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ, ಏನ್ ಮಾಡ್ತಾ ಇದ್ದೀರಿ?
ಬಸವ ತತ್ವದ ವಿರೋಧಿಗಳು ಇವರು.
ಒಂದಲ್ಲ 100 ಬಸವಣ್ಣ.
ನಮ್ಗೆ ಪಾಠ ಹೇಳಕ್ ಬರ್ತಾ ಇದ್ದಾರೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ,
ಬಗ್ಗೆ ಅವ್ರ ವಿಷಯ ತಂದಿದ್ದಾರೆ, ಅದು
ಬಸವಣ್ಣನ ತತ್ವ
ಅದ್ರ ಬಗ್ಗೆ ಮಾಹಿತಿ ಕೊಡ್ತೀರಿ.
ಮಾತಾಡ್ಲಿ, ಆಮೇಲೆ
ನಡೀತಕ್ಕಂಥವ್ರು ನಾವು. ನಮ್ಮ ಸರ್ಕಾರ Congress ಪಕ್ಷ ಬಸವಾದಿ ತತ್ವದ ಮೇಲಿದೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿರಿ, ಅದ್ರ ಬಗ್ಗೆ ಸುಮ್ಮನಿರಲ್ಲ, ಯಾಕೆ ಸುಮ್ಮನಿರಿ?
ಅಧ್ಯಕ್ಷರೇ,
ನೀವು ಬಸವಾದಿ ಶರಣರ
ಅನುಭವ.
ಏನ್ ಮಾಡ್ತಾ ಇದ್ದೀರಿ?
ವಿರೋಧಿಗಳು ನೀವು.
ಇವರ ಸಮಸ್ಯೆ ಅದು
ಅಧ್ಯಕ್ಷರೇ,
ನಾಚಿಕೆ ಬರ್ಬೇಕು ನಿಮಗೆ.
ಏನು?
ಈ ವಿಷಯದ ಮಹತ್ವವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಕುತಂತ್ರ ಇದು.
ಅವರಿಗೆ ಅವಕಾಶ ಕೊಡ್ತೀನಿ ಅಂತ ತಾವು ಹೇಳಿದಿರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ?
ಯಾವಾಗ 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 ಅವಕಾಶ ಕೊಡ್ತೀರಿ ಹೇಳ್ರಿ?
ಅವಕಾಶ ತಗೊಂಡ್ ಮಾತಾಡ್ಲಿ.
ಯಾವಾಗ ಯಾವಾಗ ಅವಕಾಶ ಕೊಡ್ತೀರಿ?
ಇವರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ? ಬರೀ ಗಲಾಟೆ ಉದ್ದೇಶನ ಇವ್ರದ್ದು.
ನಿಲುವಳಿ ಸೂಚನೆ ಯಾವಾಗ ಮಂಡನೆ ಕೊಡ್ತೀರಿ ಹೇಳ್ರಿ?
ಕಲಾಪವನ್ನ ಅಡ್ಡಿ ಮಾಡಬೇಕು, ಗಲಾಟೆ ಮಾಡಬೇಕು.
ಉತ್ತರ ಕರ್ನಾಟಕದಲ್ಲಿ ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ಅನುಭವ ಮಂಟಪದಂತ ಮಹತ್ವದ ವಿಚಾರವನ್ನ ನೀವು ಪ್ರಸ್ತಾಪ ಮಾಡುವಾಗ ಅತ್ಯಂತ
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ಅವರಿಗೆ ತಾವು ಅವಕಾಶ
ಗೌರವಯುತವಾಗಿ ಆ
ಇಡೀ ರಾಜ್ಯ
ಕೊಡ್ತೀವಿ ಅಂತ ಹೇಳಿದ್ಮೇಲೆ
ಚರ್ಚೆಯಲ್ಲಿ
ಕುದಿಯಕತ್ತೈತಿ.
ಇವ್ರ ಸಮಸ್ಯೆ ಏನು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಪಾಲ್ಗೊಳ್ಬೇಕೇ ಹೊರತು ಇವರು ಅದನ್ನ
ಯಾವಾಗ ನಿಲುವಳಿ ಸೂಚನೆ ಮಂಡನೆ ಮಾಡೋಣ ನಾವು?
ಚರ್ಚೆ ಮಾಡಕ್ಕೆ
ಅಡ್ಡಿಪಡಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ
ನಮ್ಗೆ ಅವಕಾಶ ಮಾಡಿಕೊಡಿ.
ತಯಾರಿಲ್ಲ ಇವರು. ಬರೀ ರಾಜಕೀಯ
ಸರಿಯಾದದ್ದಲ್ಲ.
ಅಧ್ಯಕ್ಷ, ಟೈಮ್ ವೇಸ್ಟ್ ಮಾಡಬೇಡಿ.
ಮಾಡ್ಬೇಕು ಇವರಿಗೆ, ಬರೀ
ಈ ಸದನದ
ಕ್ರಾಂತಿಕಾರಕವಾಗಿರ್ತಕ್ಕಂಥ
ರಾಜಕೀಯ ಉದ್ದೇಶ.
ಬಗ್ಗೆ ವಿನಂತಿ.
ವಿಚಾರವನ್ನ ಅನುಭವ ಮಂಟಪ ಅಂದ್ರೆ
ಈಗ
ಇವರು
ಜಗತ್ತಿನ
ಆಯ್ತು, ಈಗ
ಬರೀ ರಾಜಕೀಯ ಮಾಡೋಕೆ ನಿಂತಿದ್ದಾರೆ.
ಪ್ರಥಮ ಪಾರ್ಲಿಮೆಂಟ್ ಅಂತ ಒಂದು ಕಲ್ಪನೆಯನ್ನ ನಮ್ಮ ಸುವರ್ಣ ಸೌಧದಲ್ಲಿ ತಾವು ತಂದಿದ್ದೀರಿ.
ಸದನದ ಕಲಾಪ ಹಾಳು ಮಾಡೋದೇ ಇವರ ಉದ್ದೇಶ. ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಆಗ್ತಾ ಇದೆ.
ತಮಗೆ ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆಯನ್ನ ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಮೊದಲನೇ ದಿನಾನೇ, ಮೊದಲನೇ ಗಂಟೆಯಲ್ಲೇ ಬರೀ ಗಲಾಟೆಗೆ
ಮಾನ್ಯ
ನಾನು
ನಿಂತ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ನೀವು ಸುಮ್ಮನೆ ನೋಡ್ಕೊತ
ಅನುಭವ
ಚರ್ಚೆಗೆ
ಕುಂತೀರಿ.
ಮಂಟಪದ ಚಿತ್ರವನ್ನ
ಸರ್ಕಾರ ತಯಾರಿದೆ,
ನಾವು ನಿಲುವಳಿ ಸೂಚನೆ
ತಮಗೆ ಅಲ್ಲಿ ಹಾಕಿದ್ದೀರಿ.
ಚರ್ಚೆ ಮಾಡಿ.
ಅವಕಾಶ ಯಾವಾಗ
ಯಾಕೆ ಗಲಾಟೆ
ಅದಕ್ಕಾಗಿ
ಕೊಡ್ತೀರಿ?
ಮಾಡ್ತಾ ಇದ್ದೀರಿ?
ನಿಮಗೆ
ಯಾವಾಗ ಕೊಡ್ತೀರಿ ಹೇಳ್ಬಿಡಿ.
ಸ್ಪೀಕರ್ ಜೊತೆ ಸಹಕಾರ ಮಾಡಿ, ನಿಮ್ಗೆ ಅವಕಾಶ ಕೊಡ್ತಾರೆ.
ಸಹಕರಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷ
ಅವಕಾಶ
ಯಾವಾಗ ಕೊಡ್ತೀರಿ ಹೇಳಿ?
ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಕೊಟ್ಟಾಗ ಚರ್ಚೆ ಮಾಡಿ.
ಆ ವಿಷಯವನ್ನ
ನಾವು ಚರ್ಚೆಗೆ
ಯಾವಾಗ ಕೊಡ್ತೀರಿ ಹೇಳಿ?
ಪೂರ್ಣಗೊಳಿಸಿ ಮುಂದಿನ ವಿಷಯಕ್ಕೆ ನೀವು ಬನ್ನಿ.
ತಯಾರಿದ್ದೇವೆ. ಆದ್ರೆ ಇವಾಗ ನೀವು ಮಾಡ್ತಾ ಇರೋದು ಕಲಾಪವನ್ನ ಹಳ್ಳಗೆಡುತ್ತಾ ಇದ್ದೀರಾ.
ಆಯ್ತು, ನನ್ನ ಟೈಮ್
ಸದನ ಸಮಯ ಹಾಳು ಮಾಡಬೇಡಿ, ಚರ್ಚೆ ಆಗ್ಲಿ.
ಯಾವಾಗ ಕೊಡ್ತೀರಿ ಹೇಳಿ?
ಕಲಾಪದ ಸಮಯ ಹಾಳು ಮಾಡಬೇಡಿ.
ಇವ್ರ ಬಗ್ಗೆ ಯಾರ ಬಗ್ಗೆ
ಆಯ್ತು, ಈಗ ನಾನು ಮಾತಾಡ್ತೇನೆ.
ಜನ ನಮ್ಮನ್ನ ನೋಡ್ತಾ ಇದ್ದಾರೆ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್ ಈಗ ಆಯ್ತು, ಅಶ್ವತ್ಥ ಮಾತಾಡ್ದಲ್ಲ ಒಂದು ಆಯ್ತು, ಕೇಳಿಲ್ಲ.
ಏನಿಲ್ಲ ಸಭಾಧ್ಯಕ್ಷರೇ, ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಅರಗ ಜಾನಂದವ್ರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಬಾಲಕೃಷ್ಣ ಕೂತ್ಕೊಳ್ಳಿ. ಆಯ್ತು, ಬೇರೆ ಅವ್ರು ಮಾತು ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ ನೋಡಿ, ಬಾಲಕೃಷ್ಣ ಕೂತ್ಕೊಳ್ಳಿ.
ಬಸವಣ್ಣವ್ರ ಬಗ್ಗೆ ಮಾತಾಡಿದ ಬಗ್ಗೆ ಚರ್ಚೆ ಆಗ್ಲಿ.
ಈಗ ಏನಿದೆ, ಸಕಾರಾತ್ಮಕವಾದ ಚರ್ಚೆ ಮಾಡ್ಬೇಕಂತೇಳಿ ಇವತ್ತು ಅಧಿವೇಶನ ಕರೆದದ್ದು.
ಅಕಾಲಿಕ ಮಳೆ ಬಂದು ರೈತರೆಲ್ಲ ಬೆಳೆ ಕಳ್ಕೊಂಡು ಹಾಳಾಗಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿ.
ಆಯ್ತು ಬಾಲ, ನೀವು ಕೂತ್ಕೊಳ್ಳಿ ಬಾಲ. ಆಯ್ತು, ನೀವು ಕೂತ್ಕೊಳ್ಳಿ. ಶಿವಲಿಂಗೌಡರು ಕೂತ್ಕೊಳ್ಳಿ, ಈಗ ನೀವು ಕೂತ್ಕೊಳ್ಳಿ.
ಆಮೇಲೆ ಮಾಡೋಣ. ಎಲ್ಲ ಎಲ್ಲಿಗೂ ಹೋಗಲ್ಲ, ಜಮೀನು ಅಲ್ಲೆಲ್ಲೇ ಇರುತ್ತೆ.
ಈಗ ನೀವು ನೋಡಿ, ನೀವೇ ಸರಿ ಇಲ್ಲ, ಇವರಿಗೇನು ಬುದ್ಧಿ ಹೇಳ್ತೀರಿ ನೀವು?
ಏ ಆಸ್ತಿ ಮಾಡ್ತೀರಾ?
ಈಗ ವಿಚಾರ ಏನಂತ ಹೇಳಿದ್ರೆ, ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ಅಧಿವೇಶನ ಕರೆದದ್ದು. ತಾವು ಕೂಡ ಇವತ್ತು ನಮ್ಮ ನಿಲುವು ಸೂಚನೆ ಇವತ್ತು ಮಂಡಿಸಿದ್ದೀರಿ, ನಮ್ಗೆ ಕೊಟ್ಟಿದ್ದೀರಿ. ಅದನ್ನು ಸರ್ಕಾರ ಕೂಡ ಚರ್ಚೆ ಮಾಡಲಿಕ್ಕೆ ಒಪ್ಪಿದೆ. ಖಂಡಿತ ನಾವು ಚರ್ಚೆ ಮಾಡುವಾಗ ಉತ್ತಮವಾದ ವಾತಾವರಣದಲ್ಲಿ ನೀವು ಹೇಳುವುದನ್ನೆಲ್ಲ ಅವ್ರು ಕೂಡ ಕೇಳಬೇಕು. ನಿಮ್ಗೇನೆಲ್ಲ ಸಂಶಯ ಇದೆ ಅದಕ್ಕೆ ನಿಮಗೆ ಉತ್ತರ ಕೊಡಬೇಕು. ಈ ಎರಡು ಚರ್ಚೆ ಕೂಡ ಮುಂದೆ ಜನರಿಗೆ ಅದು ಪ್ರಯೋಜನ ಆಗಬೇಕು. ಈ ಒಂದು ಉದ್ದೇಶ ಇರುವಂಥದ್ದು. ನಿಮ್ಮ ಏನಿತ್ತು ಆ ನಿಲುವು ಸೂಚನೆ ತಂದಿದ್ರೆ ಖಂಡಿತವಾಗಿಯೂ ನಾನು ಸಂವಿಧಾನ ಮತ್ತು ನಮ್ಮ ವಿಧಾನಸಭೆಯ ನಿಯಮಕ್ಕೆ ಅನುಗುಣವಾಗಿ, ರೂಲ್ಸ್ಗೆ ಅನುಗುಣವಾಗಿ ಖಂಡಿತ ಅದಕ್ಕೆ ನಾನು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿ ನಾನು ಕೊಟ್ಟಿರ್ತೇನೆ. ಈಗ ನಾನು ಈ ಒಂದು ಅನುಭವ ಮಂಟಪದ ವಿಷಯ ಒಂದು ಮುಗಿದು ಕ್ವಶನ್ ಅವರದ ತಕ್ಷಣ ನಿಮಗೆ ಆ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನೆ.
ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಸರ್, ಕ್ವಶನ್ ಅವರ್ ಆಮೇಲೆ ತಗೊಂಡು ಇದನ್ನ ತಗೊಳ್ಳಿ ಅಂತ ನಮ್ಮ ಒತ್ತಾಯ ಇರೋದು.
ನೀವು ಸುಮ್ಮನೆ ರಾಜಕೀಯ ಮಾಡಲಿಕ್ಕೆ ನೀವು ಹೋಗ್ಬೇಡಿ.
ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರೋದು ಏನು ಅಂತಂದ್ರೆ ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಅಂತ.
ಕ್ವಶನ್ ತಗೊಳ್ಬೇಕಂತ ಹೇಳಿದ್ರೆ
ಮಾನ್ಯ ಅಧ್ಯಕ್ಷರೇ,
ನೋಡಿ ಎಲ್ಲಿ ನೋಡಿ
ಈಗ ಇಂಪಾರ್ಟೆಂಟ್ ಇದೆ ವಕ್ಫುದು. ಬಿಜಾಪುರದಿಂದ ಆರಂಭ ಆಗಿದೆ ಗಲಾಟೆ, ಉತ್ತರ ಕರ್ನಾಟಕದಲ್ಲೇ ಬರೋದು.
ಈಗ
ಉತ್ತರ ಕರ್ನಾಟಕದಲ್ಲೇ ಬಿಜಾಪುರ ಇರೋದು, ಇನ್ನೆಲ್ಲಿದೆ?
ನೋಡಿ ಎಲ್ಲಿ ನೋಡಿ, ನಿಯಮವನ್ನು ನಾನು
ಅದಕ್ಕೆ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ನೀವು ಅನುಭವ
ರೂಪಿಸಿದಲ್ಲ, ನಿಯಮವನ್ನು ನೀವೇ
ನಿಯಮ ಇದೆ ಸರ್,
ಮಂಟಪದ ಬಗ್ಗೆ
ರೂಪಿಸಿದವರು.
ನಿಯಮ ಎಲ್ಲ
ನಾವೆಲ್ಲರೂ ಕೂಡ ಮಾತಾಡೋಣ.
ಎಲ್ಲಿಯೂ ಕೂಡ ಯಾವುದೇ ವಿಚಾರ ಕೂಡ
ನಿಯಮಗಳ ಅಡಿಯಲ್ಲೇ ಬರ್ತಾ ಇದೀವಿ.
ಅನುಭವ ಮಂಟಪದ ಬಗ್ಗೆ ಮಾತಾಡೋಣ.
ಫಸ್ಟ್ ನಂತರ ಫಸ್ಟ್
ನಿಯಮಗಳ ಅಡಿಯಲ್ಲೇ
ಹಾಗೆ
ಬರ್ಬೇಕಂತೇಳಿ
ಬರ್ತಾ ಇದೀವಿ, ನಿಯಮ ಬಿಟ್ಟೇನಿಲ್ಲ
ಅನುಭವ
ನಮ್ಗೆ ಮತ್ತು ನಿಮ್ಗೆಲ್ಲರಿಗೂ ಕೂಡ
ನಾವು.
ಮಂಟಪವನ್ನ ಕಬಳಿಕೆ ಮಾಡಿರುವಂತ ವಕ್ಫ್ ಬೋರ್ಡ್ ಇದೆಯಲ್ಲ,
ಗೊತ್ತಿದೆ. ನಿಮ್ಗೆ ಗೊತ್ತಿಲ್ಲದಿದ್ರೆ ನಾನು
ಅಧ್ಯಕ್ಷರೇ,
ಅದ್ರ ಬಗ್ಗೆನೂ ಮಾತಾಡ್ಬೇಕು.
ಹೇಳ್ತೇನೆ, ಫಸ್ಟ್ ಕ್ವಶನ್ ಅವರ
ಕ್ವಶನ್ ಅವರು ಕೊನೆಗೆ
ಅನುಭವ ಮಂಟಪವನ್ನ
ನಂತರ ತಗೊಳ್ಳುವಂಥದ್ದು ಚರ್ಚೆ
ತಗೊಳ್ಳಿ, ಮೊದಲು ಪ್ರಶ್ನೋತ್ತರ
ಕಬಳಿಕೆ ಮಾಡಿರೋದ್
ಮಾಡೋದನ್ನು.
ಬಿಟ್ಟು ಈ ಚರ್ಚೆಗೆ ಅವಕಾಶ ಕೊಡಿ.
ಬಗ್ಗೆ ಮಾತಾಡಕ್ ಅವಕಾಶ ಕೊಡ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಕ್ವಶನ್ ಅವರ್ನ ಮುಂದೆ ಹಾಕಿ.
ಆಯ್ತು ಆಯ್ತು, ಈಗ
ಈಗ ಅನುಭವ ಮಟ್ಟದ ಬಗ್ಗೆ ಮಾತಾಡೋಣ ನಾವೆಲ್ಲರೂ ಕೂಡ.
ಅಲ್ಲ, ಈಗ ನೋಡಿ,
ಕ್ವಶನ್ ಅವರ್ ಮುಂದೆ ಹಾಕಿ, ಯಾಕಂದ್ರೆ ಈಗ ನೋಡಿ ಸಮಯ ಆಗೋಯ್ತು, ಇನ್ನೊಂದು 1.15 ಗಂಟೆ DSC meeting ಇದೆ.
ಸನ್ಮಾನ್ಯ ಅಧ್ಯಕ್ಷರೇ, ಕ್ವಶನ್ ಅವರು ನಮ್ಮ ಹಕ್ಕು, ಸದಸ್ಯರ ಹಕ್ಕು ಅದು. ಮೊದಲು ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಕೇಳೋದು
ಆಯ್ತು, ಕೂತ್ಕೊಳ್ಳಿ. ಅವರ ನೀವು ಕೂತ್ಕೊಳ್ಳಿ, ನನ್ನ ಹತ್ರ ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರ?
ಕ್ವಶನ್ ಅವರ್ ಮಾಡಿ
ಪ್ರಶ್ನೆ.
ಶಿವಣ್ಣ ಕೂತ್ಕೊಳ್ಳಿ, ಅವ್ರು ನನ್ನ ಹತ್ರ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ಫಸ್ಟ್, ಆಮೇಲೆ ಅದು.
ನಿಮಗೆ ಕೂಡ ಆಸಕ್ತಿ ಇಲ್ವಾ ನಡೆಸಲಿಕ್ಕೆ?
ಇವ್ರಿಗೆ ರಾಜಕಾರಣದ
ಆಯ್ತು ಶಿವಣ್ಣ ಕೂತ್ಕೊಳ್ಳಿ, ಆಲಂಪ್ರಭು ಅವ್ರು ಕೂತ್ಕೊಳ್ಳಿ, ನಾಂದ ಸ್ವಾಮಿ ಕೂತ್ಕೊಳ್ಳಿ, ಎಲ್ಲ ನೋಡಿ ಆಲಂಪ್ರಭು ಕೂತ್ಕೊಳ್ಳಿ. ಈಗ ನೋಡಿ ಇಲ್ಲಿ ಎಲ್ಲ ಕಾಶ್ಯಪುರ ಕೋನಾಡಿ ಕೂತ್ಕೊಳ್ಳಿ.
ಸರ್, ಯತ್ನಾಳ್ ಬೇರೆ ಇದೆ, ಅವ್ರದ್ದೊಂದು ಬೇರೆ.
ಇಲ್ಲೆಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಗೊತ್ತಿರುವವರು ಇಲ್ಲಿ ಇರುವುದು, ಎಲ್ಲರಿಗೂ ಕೂಡ ಬುದ್ಧಿ ಇದೆ. ಆದ್ರೆ ಸ್ವಲ್ಪ ಕೂತ್ಕೊಳ್ಳಿ, ಈಗ ಹೇಳ್ದು ಕೇಳಿ, ಬುದ್ಧಿ ಇಲ್ಲದವ್ರು ಯಾರು ಕೂಡ ಇಲ್ಲ. ಜಾಸ್ತಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡಿ ಮಾತಾಡ್ಬೇಕು. ಆಯ್ತು, ನೀವು ಅವರೇನು ಅವ್ರು ನನ್ನ ಹತ್ರ ನಿಮ್ಮ ಹತ್ರ ಮಾತಾಡಿದ್ರ, ನೀವು ಸುಮ್ಮನೆ ಕೂತ್ಕೊಳ್ಳಿ. ನೀವ್ಯಾಕೆ ಕೂತ್ಕೊಂಡು ನಿಲ್ತೀರಿ? ನೀವು ಸರಿದ್ದೀರಾ? ನೀವು ಕೂತ್ಕೊಳ್ಳಿ ಅಲ್ಲಿ. ಈಗ ನಾನು ಹೇಳ್ದು ಕೇಳಿ, ನಿಮ್ಮ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಏನಿದೆ, ನೀವು ಹೇಳುವಂಥದ್ದೇನು ಮಹತ್ವದ ವಿಚಾರ ಇದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇನು ತಕರಾರಿಲ್ಲ.
ನೀವು ಕ್ವಶನ್ ಅವರನ್ನು ತೆಕ್ಕೊಂಡು ಮುಂದಕ್ಕೆ ಹಾಕಿ ಅದರ ಮುಂಚೆ ಚರ್ಚೆ ಕೊಡಿ ಅಂತ ಕೇಳುವುದಲ್ವಾ?
ಅಲ್ಲ, ಈಗ ಬಸವಣ್ಣವ್ರದ್ದು ಚರ್ಚೆ ಆಗ್ಲಿ, ಅದಾದ್ಮೇಲೆ ಕೊಡಿ.
ಆಯ್ತು ಆಯ್ತು, ಅದನ್ನೆಲ್ಲ ಕೇಳು. ನೀವು ಹೇಳುವುದು ಅನುಭವ ಮಟ್ಟದ ಚರ್ಚೆ ಆದ ನಂತರ ಕ್ವಶನ್ ಅವರ ಮುಂಚೆ ಕೊಡಿ ಅಂತ ತಾವು ಕೇಳುವಂಥದ್ದು. ಈ ಒಂದು ಸದನದ ನಿಯಮವನ್ನು ನಾನು ಮಾಡಿದಲ್ಲ, ನೀವೆಲ್ಲ ಸೇರಿ ಮಾಡಿದವರು, ಹೌದಾ? ನಾನೀಗ ಸದನದ ನಿಯಮಕ್ಕೆ ಅನುಗುಣವಾಗಿ ನಡೆದಿದ್ರೆ ನಾಳೆ ನೀವು ಹೇಳುವವರು ಇವರು ನಿಯಮ ಪ್ರಕಾರ ನಡೆಯುವುದಿಲ್ಲ ಅಂತೇಳಿ. ಈಗ ನಿಮ್ಮ ಮಹತ್ವದ ಬೇಡಿಕೆ ಬಲ ಆಸಕ್ತಿ ಚರ್ಚೆಗೆ ಇದನ್ನು ಅದಕ್ಕೆ ಮುಂಚೆ ತೆಕ್ಕೊಳ್ಬೇಕಂತ ಕೇಳುವಂಥದ್ದು. ಖಂಡಿತವಾಗಿಯೂ ಈಗ ನಿಮ್ಮ BSc meeting ಇದೆ, ಅಲ್ಲಿ ಚರ್ಚೆ ಮಾಡುವ. ಆ ಚರ್ಚೆಯಲ್ಲಿ ಏನಾಗ್ತದೆ ಅದ್ರ ಪ್ರಕಾರ ಹೋಗುವ. ಆಯ್ತು
ಸರ್, ಓಕೆ ಅಧ್ಯಕ್ಷ, ಒಂದೇ ನಿಮಿಷ ಅಧ್ಯಕ್ಷರೇ.
ಯತ್ನಾಳ್ ಪ್ರಶ್ನೆ ಸರ್, ಅವ್ರದಲ್ಲ.
ನಮ್ದೇನು
ಈಗ ನೀವು BSc ಏನ್ ಮಾಡ್ತೀರಿ ಮಾಡಿ, ಆದ್ರೆ ಇವತ್ತು ಜಿಲ್ಲಾಧಿಕಾರಿ ಬೆಳಗಾವಿಯವರು
ವಿರೋಧ ಪಕ್ಷದ ನಾಯಕರೇ ಅಲ್ಲ, ಇವರೇ
ಅದನ್ನೇ ಇವರು ಮಾತಾಡೋದಲ್ಲ ಯತ್ನಾಳ್ ಅವರೇ.
ಮೀಸಲಾತಿ ಸಲುವಾಗಿ ನಮ್ಮ
ಕರೆಕ್ಟ್. ಈಗ ಅದೇ ವಿಚಾರವನ್ನು ಅವ್ರು ಹೇಳ್ತಾ ಇದ್ದಾರೆ. ನಿಮ್ಮ ವಿಚಾರವನ್ನೇ.
ನೋಡಿಲಿ.
ಇಲ್ಲ ಇಲ್ಲ, ಈ ವಿಚಾರ ಬೇರೆ. ಇಲ್ಲ, ತುಘಲಕ್ ಆಡಳಿತ ನಡೆದೈತಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೇವೆ. ನಾಳೆ ಪಂಚಮಸಾಲಿ ಹೋರಾಟ ಇದ್ರೆ ಯಾಕೆ ನೀವು ವ್ಯಾನ್ಗಳನ್ನ
ಓಕೆ. ಆಯ್ತು, BSL meeting ಚರ್ಚೆ ಮಾಡೋ ಬನ್ನಿ, ಕೂತ್ಕೊಳ್ಳುವ.
ಅಧ್ಯಕ್ಷ.
ಕ್ಲಾರಿಟಿ ಅವರೇ ಕೂತ್ಕೊಳ್ಳಿ ಪ್ಲೀಸ್.
ಶಬ್ದ ತೆಗೀರಿ ಸರ್.
ಇಲ್ಲೇನು ಸಂವಿಧಾನದ ಪ್ರಕಾರ ಆಡಳಿತ ನಡೆದಕ್ಕೋ, ತುಘಲಕ್ ಆಡಳಿತ ನಡೆದಕ್ಕೋ, ಜಿಲ್ಲಾಧಿಕಾರಿ ಕಾರ್ಯಗಳು ಹೇಗೆ ಇದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ?
ಆಯ್ತು. ಅದು ಜನ ತೀರ್ಮಾನ ಮಾಡ್ತಾರೆ, ಕೂತ್ಕೊಳ್ಳಿ.
ನಮ್ಮ ಸಮಾವೇಶಕ್ಕ, ಲಿಂಗಾಯತ ಸಮಾವೇಶಕ್ಕ ಅಲ್ಲಲ್ಲ, ಇದಕ್ಕ
ಆಯ್ತು, ನೀವು ಚರ್ಚೆಗೆಲ್ಲ ಮಾತಾಡಿ.
ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ನೀವು ಚರ್ಚೆಯಲ್ಲಿ ಮಾತಾಡಿ, ಈಗ ಯಾಕೆ ಮಾತಾಡ್ತೀರಿ?
ಅಲ್ರಿ, ನಾಳೆ ಸಮಾವೇಶ ಐತಿ.
ಈಗ ಯಾಕೆ ಮಾತಾಡಿ?
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ಚರ್ಚೆಯಲ್ಲಿ ಮಾತಾಡಿ. ಈಗ ನೋಡಿ,
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ಅನುಭವ
ನಮ್ಮ ಸಮಾವೇಶವನ್ನ ಹೆಂಗೆ ಬಸವಣ್ಣನ ಹೆಸರು ತಗೋತೀರಿ, ಅನುಭವ ಮಂಟಪ ಬಗ್ಗೆ ಮಾತಾಡ್ಬೇಕಂತೀರಿ, ಲಿಂಗಾಯತರಿಗೆ ಅನ್ಯಾಯ ಮಾಡುವಂತ ಕೆಲಸ ಯಾಕೆ ಮಾಡ್ತೀರಿ?
ಜನಮಾನಸದಲ್ಲಿ ಸದಾ ಸ್ಮರಣೀಯವಾಗಿ ಉಳಿಯುವಂತಾಗಲು ಬೆಳಗಾವಿಯ
ಅಧ್ಯಕ್ಷ, ಅಲ್ಲ, ಮಾನ್ಯ ಅಧ್ಯಕ್ಷ,
ಇದೇನು ರಿಸ್ಟ್ರಿಕ್ಷನ್ ಮಾಡಿದಾರೆ ಅದನ್ನ ನಿಲ್ಲಿಸ್ತೀರಿ.
ಸುವರ್ಣಸೌಧದಲ್ಲಿ ವಿಶ್ವಗುರು ಶ್ರೀ ಬಸವಣ್ಣನವರು ಸ್ಥಾಪಿಸಿದ ವಿಶ್ವದ ಮೊದಲ ಸಂಸತ್ ಎಂಬ ಖ್ಯಾತಿಯ ಅನುಭವ ಮಂಟಪದ ಬೃಹತ್ ತೈಲವರ್ಣ ಚಿತ್ರದ ಅನಾವರಣ ಮಾಡಲಾಗಿದೆ.
ದಯಮಾಡಿ ನಾಳೆ ಅದಕ್ಕೆ ಆ
ಸನ್ಮಾನ್ಯ ಮುಖ್ಯಮಂತ್ರಿಯವರು ತಮ್ಮ ಅಮೃತ ಹಸ್ತದಿಂದ ಇನ್ನಿತರ ಪ್ರತಿಪಕ್ಷ ನಾಯಕರು ಮತ್ತು ಇನ್ನಿತರ ಮಾನ್ಯ ಮಂತ್ರಿಗಳು ಮತ್ತು ಗಣ್ಯರ ಮಧ್ಯೆಯಲ್ಲಿ ಇದನ್ನು ಇವತ್ತು ಅನಾವರಣಗೊಳಿಸಲಾಗಿದೆ. ಇದು ಕೇವಲ ಒಂದು ತೈಲವರ್ಣ ಚಿತ್ರ ಅನಾವರಣ ಕಾರ್ಯಕ್ರಮ ಮಾತ್ರವಲ್ಲ, ಬದಲಾಗಿ ನಮ್ಮ ಪ್ರಜಾಪ್ರಭುತ್ವದ ಮೂಲ ಆಶಯಗಳು, ಸಮಾನತೆ, ಮಾನವೀಯ ಸಂದೇಶಗಳನ್ನು ಜಗತ್ತಿಗೆ ಮತ್ತೊಮ್ಮೆ ಪರಿಚಯಿಸುವ ಹಾಗೂ ಶ್ರೀ ಮಹಾತ್ಮ ಗಾಂಧೀಜಿಯವರು ಅಧಿವೇಶನದಲ್ಲಿ ಪಾಲ್ಗೊಂಡು ಶತಮಾನೋತ್ಸವದ ಸ್ಮರಣಾರ್ಥಕವಾಗಿ ನಡೆಯುವ ಒಂದು ಮಹತ್ವದ ಐತಿಹಾಸಿಕ ಕ್ಷಣವಾಗಿದೆ. ಕ್ಯಾನ್ವಾಸ್ ಮೇಲೆ ಮಾಧ್ಯಮದ ಮೂಲಕ ರಚಿಸಲ್ಪಟ್ಟ
ಇಲ್ಲೇ ಭಾಗ
ಅಧ್ಯಕ್ಷರೇ,
20 ಅಡಿ ಉದ್ದ
BJP ಎರಡು ಭಾಗ
ನಾಳೆ
ಮತ್ತು 10 ಅಡಿ
ಇಲ್ಲೇ.
ಹೋರಾಟ ಏನ್ ಮಾಡ್ತಾ ಇದ್ದಾರೆ?
ಅಗಲದ ಈ ವಿಶೇಷ ಚಿತ್ರಕ್ಕೆ
ಅಲ್ಲ, BJP
BJP
ಹೋರಾಟಕ್ಕೆ ತಡೆ ಏನ್ ಮಾಡ್ತಾ
ಜೀವಂತಿಕೆ
ಹೊರಗಡೆ
ಇದ್ದಾರೆ?
ಮತ್ತು ನೈಜತೆ
ಇದೆ.
ಈಗ
ತುಂಬಿದವರು
BJP ಎರಡು ಭಾಗ ಆಗಿದೆ.
ಯಾವ BJPಗೆ ಉತ್ತರ
ಪ್ರಖ್ಯಾತ
ಕೆಲವು ಜನ
ಕೊಡೋಣ?
ಹೋರಾಟ ಏನ್
ಕೂತಿದ್ದಾರೆ, ಕೆಲವು ಜನ ಇಲ್ಲಿ
ಕಲಾವಿದರಾಗಿರುವಂತಹ
ಯಾವ
ಮಾಡ್ತಾ ಇದ್ದಾರೆ? ಅದಕ್ಕೆ
ಬಂದಿದ್ದಾರೆ.
ಚಿತ್ರಕಲಾ ಪರಿಷತ್ನ ಶ್ರೀ
ತಡೆ ಯಾಕೆ ಮಾಡ್ತಾ ಇದ್ದಾರೆ?
ಯಾವ BJPಗೆ ಉತ್ತರ ಕೊಡೋಣ?
ಸದಾಶಿವರಾವ್ ಶಿವಮೊಗ್ಗ, ಶ್ರೀಕಾಂತ್ ಹೆಗಡೆ
ಆ BJPಗ ಈ
BJP ಯಲ್ಲೇ ಇಬ್ಬಾಗ ಆಗಿದೆ.
ಸಿದ್ದಾಪುರ, ಶೇಷಾದ್ರಿಪುರಂನ
BJPಗ?
ಕೆಲವು ಜನ ಆ ಕಡೆ, ಕೆಲವು ಜನ ಈ ಕಡೆ.
ಕಲಾಶಾಲೆ ಶ್ರೀ ಅಶೋಕ್ ಕ್ಯೂ, ರವಿವರ್ಮ
ಬನ್ನಿ, ನೀವು ಬನ್ನಿ ಮತ್ತೆ.
ನಾವು ಹೋಗ್ತೀವಿ.
ಕಲಾಶಾಲೆಯ ರೂಪ ಎಂಆರ್, ಶ್ರೀ ವೀರಣ್ಣ ಮಡಿವಾಳಪ್ಪ,
ಬನ್ನಿ ಬನ್ನಿ, ಬೇಗ ಬನ್ನಿ. ಅಶೋಕ್, ಏ ಅಶೋಕ್,
ನಾವು ಬೆಂಬಲ.
ಬಬ್ಲಿ ಬೈಲ್ಹೊಂಗಲ ಮತ್ತು ಶ್ರೀ
ಅಧ್ಯಕ್ಷರೇ,
ಅಧ್ಯಕ್ಷರೇ, ನಾಳೆ ಹೋರಾಟಕ್ಕೆ ತಡೆ ಯಾಕೆ ಮಾಡಿದ್ದೀರಾ?
ಮಹೇಶ್ ನಿಂಗಪ್ಪ ಅವರು
ನಾಳೆ ಹೋರಾಟಕ್ಕೆ ತಡೆ ಯಾಕೆ ಮಾಡಿದ್ದೀರಾ?
ಜಮಖಂಡಿಯವರು ಮಾಡಿರ್ತಾರೆ. ಮೊದಲ ಸಭಾಧ್ಯಕ್ಷರು
ಅಶೋಕ್ ಅಣ್ಣವ್ರೆ, ಯಾವುದು ಇಲ್ಲ.
ಪ್ರಜಾಪ್ರಭುತ್ವ ರೀತಿಯಲ್ಲಿ ಹೋರಾಟ
ಅರೇ,
ಶ್ರೀ ಆಲಮ ಪ್ರಭು
ಮಾಡ್ತಾ ಇದ್ದಾರೆ,
ಅದು ಯತ್ನಾಳ್ ಸಾಹೇಬ್ರ ನಿಮ್ಗೆ
ಅವರ ಮುಂದಾಳತ್ವದಲ್ಲಿ ಅಜಾಮರ ಚಿಂತನೆಗಳನ್ನು ಮತ್ತು ಅನ್ಯಾನ ತತ್ವಜ್ಞಾನವನ್ನು ಪ್ರತಿಬಿಂಬಿಸಿದ ಈ ಪವಿತ್ರ ವೇದಿಕೆಯು ಕೇವಲ ಶರಣ ಚಿಂತನೆಗಳ ಕೇಂದ್ರವಾಗಿರದೆ ಸಮಸ್ತ ಮನಕುಲದ ಏಳಿಗೆಗೆ ಶಾಶ್ವತ ಆದರ್ಶಗಳನ್ನು ನೀಡಿ ಮಾನವೀಯತೆ ಮತ್ತು ಸಮಾನತೆಯ ಮಹಾನ್ ಸಂದೇಶಗಳನ್ನು ಸಮಸ್ತ ವಿಶ್ವಕ್ಕೆ ತೋರಿಸಿಕೊಟ್ಟ ಶಕ್ತಿ ಕೇಂದ್ರವಾಗಿತ್ತು.
ಯಾರಿಗೂ ತಡೆ ಮಾಡ್ಲಿಲ್ಲ. ಪಂಚಮಶಾಲಿಗೆ ಮಾತ್ರ ತಡೆ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ? ಸದನದಲ್ಲಿ ಉತ್ತರ ಕೊಡ್ಲಿ ಹೋಮ್ ಮಿನಿಸ್ಟ್ರು. ಯಾಕೆ ತಡೆ ಮಾಡಿದ್ದಾರೆ ಅಂತ ಹೋಮ್ ಮಿನಿಸ್ಟ್ರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ. ತಡೆ ಮಾಡಿರೋದಕ್ಕೆ ಏನೇನು ಎಮರ್ಜೆನ್ಸಿ, ದೇಶದಲ್ಲಿ ಎಮರ್ಜೆನ್ಸಿ ಇದೆಯಾ, ರಾಜ್ಯದಲ್ಲಿ ಎಮರ್ಜೆನ್ಸಿ ಇದೆಯಾ, ಇಲ್ಲ ನೀವೇ ಬೆಳಗಾವಿಯಲ್ಲಿ ಎಮರ್ಜೆನ್ಸಿ ಹಾಕ್ಬಿಟ್ಟಿದ್ದೀರಾ?
ಇದು ಸರ್ವ ಜಾತಿ ಧರ್ಮಗಳ ಶರಣಗಳನ್ನು ಸ್ವೀಕರಿಸಿದ ಪವಿತ್ರ.
ಹೇಳಿ, ಜನಗಳಿಗೆ ಹೇಳ್ಬೇಕಲ್ಲ, ತಡೆದಿರೋದು ಅಂತ ಜನಕ್ಕೆ ಹೇಳಿ ದಯವಿಟ್ಟು.
ತಾಣವಾಗಿದ್ದು, ಅಕ್ಕ ಮಹಾದೇವಿ, ಮಾದರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಸಿದ್ದಮಹೇಶ್ವರ, ಮಡಿವಾಳ ಮಾಚಿದೇವ, ದೋಹರ ಕಕ್ಕಯ್ಯ, ಮೇದರ ಕೇತಯ್ಯ, ಬಹುರೂಪಿ ಚೌಡಯ್ಯ, ಕೇತಲ ದೇವಿ ದುಗ್ಗಲೆ, ಕಾಲಪ್ಪ ಮೊದಲಾದ ಶರಣರ ದಿವ್ಯ ಚಿಂತನೆ ಮತ್ತು ಅನುಭವಗಳನ್ನು ಜಗತ್ತಿಗೆ ಪರಿಚಯಿಸಿದ ಆ ಪುಣ್ಯ ಸ್ಥಳವಾಗಿದೆ.
ಈಗ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ನಾಳೆ ಅನಾಹುತ ಆದ್ರೆ ಸರ್ಕಾರನೇ ನೇರ ಕಾರಣ, ಸರ್ಕಾರನೇ ನೇರ ಕಾರಣ. ಯಾಕಂದ್ರೆ ಎಲ್ಲಾ ರಸ್ತೆಗಳಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಪೊಲೀಸರನ್ನು ಕರೆಸಿದ್ದಾರೆ.
ಈ ಒಂದು ವಿಚಾರಗಳನ್ನು ಬಹುಶಃ ನಾವು ಮಾತ್ರ ಅರ್ಥ ಮಾಡಿಕೊಳ್ಳುವುದಲ್ಲ, ಮುಂದಿನ ದಿನಗಳಲ್ಲಿ ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ, ಇನ್ನು ಹುಟ್ಟಿ ಬರುವ ಮಕ್ಕಳಿಗೆ ಮಾಹಿತಿ ಕೊಡಬೇಕಾಗಿ ಅದನ್ನು ಆ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಜನಸಾಮಾನ್ಯ ಮತ್ತು ಮುಂದಿನ ಜನಕ್ಕೆ ಪರಿಚಯ ಮಾಡಲಿಕ್ಕೆ ಕೊಡಬೇಕಾಗಿ ಈ ಒಂದು ಭಾವಚಿತ್ರ ಅನಾವರಣಗೊಳಿಸಲಾಗಿದೆ.
10,000 ಜನ ಪೊಲೀಸರು ಬಂದು ನಿಂತಿದ್ದಾರೆ. ಏನಕ್ಕೆ? ಅಧಿವೇಶನ ನಡಿಬೇಕಾದ್ರೆ ಒಂದು ಪ್ರಜಾಪ್ರಭುತ್ವದ ರೀತಿಯಾಗಿ ಅಧಿವೇಶನ ನಡಿಬೇಕು. ಹೋರಾಟ ಮಾಡೋರಿಗೆ ಅವಕಾಶ ಮಾಡಿಕೊಡಿ. ಅವ್ರೇನ್ ತಪ್ಪು ಮಾಡಿದ್ದಾರೆ? ಪಂಚಮಶಾಲಿ ಜನಾಂಗದವ್ರು ಏನ್ ತಪ್ಪು ಮಾಡಿದ್ದಾರೆ? ಆ ತಪ್ಪಿಗೋಸ್ಕರ ನಾವು ತಡೆ ಮಾಡಿದಿರಿ ಅಂತ ಹೇಳಿ.
ಇದಕ್ಕೆ ಸಹಕಾರ ಕೊಟ್ಟಂತ ಮನೆ ಮುಖ್ಯಮಂತ್ರಿಗಳಿಗೆ, ನಿಮ್ಗೆಲ್ಲರಿಗೂ ನಾನು ವಿಶೇಷ ಸಹಕಾರ
ತಪ್ಪು ಮಾಡಿರೋದು ಏನು ಅಂತ
ಮಾನ್ಯ ಅಧ್ಯಕ್ಷರೇ,
ಯಾಚಿಸ್ತೇನೆ.
ಹೇಳ್ಬೇಕು.
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಈ ತೈಲ ಚಿತ್ರವನ್ನ ಹಾಕೋದ್ರಲ್ಲಿ ತಾವು ಹಾಗೂ ವಿಧಾನ ಪರಿಷತ್ತಿನ
ತಪ್ಪು ಏನು? ತಡೆ ಯಾಕೆ ಮಾಡ್ತಾ ಇದ್ದೀರಾ?
ಪ್ರತಿಭಟನೆಗೆ ಅವಕಾಶ ಇಲ್ವಾ?
ಚೇರ್ಮನ್ ಆದ ಬಸವರಾಜ ಹೊರಟ್ಟಿ ಅವರು ಹಾಗೂ ಸನ್ಮಾನ್ಯ
ಪ್ರಜಾಪ್ರಭುತ್ವ ಇಲ್ವಾ?
ತಡೆಯೋಕ್ಕೆ ಕಾರಣ ಏನು?
ಮುಖ್ಯಮಂತ್ರಿಗಳು ನೀವೇನ್
ಯಾವ ರೀತಿ
ಅಧ್ಯಕ್ಷರೇ, ವರ್ಫ್ ಕೊಟ್ರು
ನಿರ್ಣಯ ಮಾಡಿದ್ದೀರಿ,
ಕಾರಣ ಏನು ತಡೆಯೋಕ್ಕೆ?
ಪಂಚಮಸಾಲಿ ಹೋದ್ರು.
ಈ ನಿರ್ಣಯಕ್ಕೆ ನಾವು ಅತ್ಯಂತ ಆತ್ಮೀಯವಾಗಿ ಕೃತಜ್ಞತಾ ಭಾವದಿಂದ ನಿಮಗೆ ನಾವು ಅಭಿನಂದಿಸ್ತೇವೆ.
ಏನಾಗ್ತಿದೆ? ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶವನ್ನು ಯಾಕೆ ಮಾಡ್ಕೊಡ್ತಿಲ್ಲ ಸಭಾಧ್ಯಕ್ಷರೇ?
ಅತ್ಯಂತ ರಾಯರೆಡ್ಡಿ
ಇದಕ್ಕೆ ಯಾಕೆ
ಅಲ್ಲ ಅಧ್ಯಕ್ಷರೇ, ಅಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ ಈ ಸರ್ಕಾರದಲ್ಲಿ ಅಧ್ಯಕ್ಷರೇ?
ರಾಯರೆಡ್ಡಿ
ಹೋಗೋಣ?
ವಾಹನಗಳನ್ನ ಬರ್ಲಿಕ್ಕೆ ಬಿಡಲ್ಲ ಜಿಲ್ಲಾಧಿಕಾರಿಗಳ ಆದೇಶ ಅಂತಂದ್ರೆ ಏನರ್ಥ?
ಅತ್ಯಂತ ಗೌರವದಿಂದ ನಿಮ್ಮ ಈ ನಿರ್ಣಯವನ್ನ ನಾವು
ಅಲ್ಲ ಅಧ್ಯಕ್ಷ, ಇದಕ್ಕೇನೊಂದು ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ದಯಮಾಡಿ
ಉತ್ತರ ಅಲ್ಲ, ಸಭೆ ಮಾಡಕ್ ಬಿಡ್ತೀರಾ ಇಲ್ಲ
ಅಭಿನಂದಿಸ್ತೇವೆ.
ಸ್ಪಷ್ಟೀಕರಣ ಕೊಡಿ.
ಹೇಳಿ?
ಒಂದು
ಇಲ್ಲ ಪ್ರತಿಭಟನೆ
ಸಭೆ ಮಾಡಕ್ ಬಿಡ್ತೀರಾ ಇಲ್ಲ?
ಕ್ರಾಂತಿಕಾರಕ ವಿಚಾರವನ್ನ
ಮಾಡಂಗಿಲ್ಲ ಅಂತಂದ್ರೆ ಒಂದು ಆದೇಶ ಇದೆಯಾ? ಏನ್ ಕ್ಲಿಯರ್ ಮಾಡಿ. ಅಲ್ಲ,
ದಯವಿಟ್ಟು ಸಭೆ ಮಾಡಕ್ಕೆ ಬಿಡ್ತೀರೋ
ಸುವರ್ಣಸೌಧದಲ್ಲಿ ತಂದು
ಯತ್ನಾಳ್ ನಿಲುವು
ಇಲ್ಲೋ
ಇರಿಸಿದ್ದೀರಿ.
ನಿಮ್ದೊಂದು ನಿಲುವು, ಮತ್ತೆ ನಿಮ್ದು ಸರಿ ಮಾಡ್ಕೊಡಿ.
ಉತ್ತರ ಹೇಳಿ.
ಅನುಭವ ಮಂಟಪ ಪ್ರಥಮ ಪಾರ್ಲಿಮೆಂಟ್ ಆಫ್ the world, ಜಾಗತಿಕ ಮೊದಲನೇ ಪ್ರಜಾಪ್ರಭುತ್ವದ ಬೀಜಾಂಕುರ ಆಗಿದ್ದು ಬಸವಣ್ಣವರ ಕಾಲದಲ್ಲಿ.
ಅಲ್ಲಲ್ಲ, ಈಗ Panchamasali ಹೋರಾಟ ಏನಿದೆ ಅದಕ್ಕೆ ತಡೆ ಮಾಡಿದಿರಲ್ಲ, ಯಾಕೆ ತಡೆ ಮಾಡಿದೀರಾ? ಏನ್ ತಪ್ಪು ಮಾಡಿದ್ದಾರೆ? ಏನಾಗಿದೆ?
ಅಂತ ಒಂದು
ಏನ್ ಅನಾಹುತ ಆಗಿದೆ?
ಡೆಲ್ಲಿಲಿ ನೀವೇನ್ ಮಾಡಿದಿರಿ?
ಏನ್ ಕಾನೂನು
ಕಲ್ಪನೆಯನ್ನ, ಆ ಚಿತ್ರವನ್ನ ತಾವು ಏನು
ಡೆಲ್ಲಿಲಿ
ಶಿವಲಿಂಗೌಡ್ರೆ,
ಇವತ್ತು
ಒಬ್ಬ
ಏನಾದ್ರೂ ಕಾನೂನು ಸಮಸ್ಯೆ
ಸುವರ್ಣಸೌಧದಲ್ಲಿ
ರೈತನ ಬಿಟ್ಟಿಲ್ಲ
ಆಗಿದೆಯಾ?
ತಂದು ಇಟ್ಟಿದ್ದೀರಿ,
ಡೆಲ್ಲಿಲಿ. ನೀವು ಅಡ್ಡಾಕಿದ್ರಿ ಎಲ್ಲಾರನ್ನು ದಾರಿಲೆ.
ಏನೂ ಆಗಿಲ್ಲ ಅಂದ್ರೆ ಯಾಕೆ ತಡೆ ಮಾಡಿದೀರಾ?
ಅದಕ್ಕಾಗಿ ನಿಮಗೆ, ಮುಖ್ಯಮಂತ್ರಿಗಳಿಗೆ, ವಿಧಾನ ಪರಿಷತ್ತಿನ ಚೇರ್ಮನ್ಗೆ ನಾನು ಅಭಿನಂದಿಸ್ತೇನೆ.
ಯಾಕೆ ತಡೆ ಮಾಡಿದ್ದೀರಾ?
ನಾನು ಈ ಅಭಿನಂದನೆ ಕೇವಲ ಕರ್ನಾಟಕದವರಿಗೆ ಮಾತ್ರವಲ್ಲ, ಇದು ಜಾಗತಿಕ ಇತಿಹಾಸ ಆಗಿರೋದ್ರಿಂದ
ಸರ್, ನೀವು ಡೆಲ್ಲಿಲಿ ಅಡ್ಡಾಕಿಲ್ವಾ ಸರ್? ಎಲ್ಲರನ್ನೂ ಡೆಲ್ಲಿಲಿ ಒಬ್ಬನಾರ ಬಿಟ್ಟಿದ್ದೀರಾ? ಡೆಲ್ಲಿಲಿ
ಅಲ್ಲ, BJP
ಯಾರು ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವನ್ನ
ಎಲ್ಲ ರೈತರನ್ನ ಕಳ್ಸಿದಿರಲ್ಲ, ನೀವ್ ಯಾಕೆ ಮಾಡಿದ್ರಿ ಅಲ್ಲಿ
ಅಲ್ಲಿ
ಇಡ್ತಾರೆ
ಡೆಲ್ಲಿಲಿ?
ಮಂತ್ರಿಗಳು ಮಾತಾಡಿದ್ರೆ ನೀವೇನ್
BJP
ಅವರೆಲ್ಲರೂ
ಮಾಡ್ತಿದ್ದೀರಿ?
ಡೆಲ್ಲಿಲಿ ಯಾಕೆ ಮಾಡಿದ್ರಿ ನೀವು?
ಸಹಿತ ಈ ತೈಲ ಚಿತ್ರವನ್ನ ತಾವು ಹಾಕುವಂತ ನಿರ್ಣಯವನ್ನು ತಾವು ಮಾಡಿದ್ದೀರಿ.
ಇದನ್ನ ಮತ್ತೆ ಬಿಡಿ ಡೆಲ್ಲಿಲಿ.
ಅದಕ್ಕಾಗಿ ಮತ್ತೊಮ್ಮೆ ಈ ಸದನದ ಪರವಾಗಿಯೂ ಸಹಿತ ಅಭಿನಂದಿಸಿ ಈ ನಿಮ್ಮ ನಿರ್ಣಯವನ್ನ ಅನುಮೋದಿಸ್ತೇವೆ.
ಅಧ್ಯಕ್ಷರೇ, ಅದೇ ಬಸವಣ್ಣವರ ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥ ಪಂಚಮಶಾಲಿ ಸಮುದಾಯ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ.
ಮನೆ
ಆ ಹೋರಾಟಕ್ಕೆ ತಡೆ ಯಾಕೆ?
ಅಲ್ಲ, ಬಸವಣ್ಣನ ವಿರೋಧಿಗಳ ನೀವು ಈ ಸರ್ಕಾರದಲ್ಲಿ ಪ್ರತಿಭಟನೆ ಮಾಡಂಗಿಲ್ವಾ?
ಇದು
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗಿಲ್ವಾ?
ಹಿಟ್ಲರ್ ಸರ್ಕಾರನ ಇದು?
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗೇ ಇಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಾ?
ಹಿಟ್ಲರ್ ಸರ್ಕಾರ ಇದು. ಹಿಟ್ಲರ್ ರೀತಿ ವರ್ತನೆ ಮಾಡ್ತಾವ್ರೆ ಹಿಟ್ಲರ್ ಸರ್ಕಾರ ಇದು.
ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದಾರೆ.
ಏನ್ ಉತ್ತರ ಕೊರಿಯಾ ಮಾದರಿ ಸರ್ಕಾರ ಅಧ್ಯಕ್ಷರೇ?
ಬಸವಣ್ಣವ್ರಿಗೆ ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದಾರೆ. ಬಸವಣ್ಣವ್ರಿಗೆ
ಈಗ ಸದನವನ್ನು
ಈ ದೇಶದ ಡೊಂಕ.
ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ.
ಮಧ್ಯಾಹ್ನ 2:30 ಗಂಟೆಗೆ ಮುಂದೂಡಲಾಗಿದೆ.